ಹೊತ್ತಿಸು ಎದೆಯಲ್ಲಿ ಕನ್ನಡಿಗ ಅಭಿಮಾನದ ಹಣತೆ, ಅಭಿಮಾನದ ಹಣತೆ, ತಾಯ್ನಾಡಿಗೆ ಬೆಳಕಾಗುತ್ತಲೇ ಕಾಯ್ದು ನಿನ್ನ ಘನತೆ, ತಾಯ್ನಾಡಿಗೆ ಬೆಳಕಾಗುತ್ತಲೇ ಕಾಯ್ದು ಅಭಿಮಾನದ ಹಣತೆ. ಇತಿಹಾಸದ ಪುಟ ಪುಟದಲ್ಲೂ, ಇತಿಹಾಸದ ಪುಟ ಪುಟದಲ್ಲೂ ಬೆಳಗಿದೆ ಕರುನಾಡು.
ಸಂಶೋಧನೆ ಸೇರಿರ್ತಕ್ಕಂಥದ್ದು. ಚಿನ್ನದ ಪದಕಗಳನ್ನು ಪಡೆದುಕೊಂಡಿದ್ದು, ಎರಡು ಸಾವಿರದ ಐದರಲ್ಲಿ ಮಕ್ಕಳ ಜನಪದ ಕಥೆಗಳ ಕ್ರಿಯೆ ಸ್ವರೂಪ ಮತ್ತು ಸ್ವರೂಪ ಅಂತನ್ನುವಂತಹ ಸಂಶೋಧನಾ ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನು ಪಡೆದಿರ್ತಕ್ಕಂಥವ್ರು. ಸಾವಿರದ ಒಂಬತ್ತು ಎಪ್ಪ ಸಾವಿರದ ಒಂಬತ್ತು ತೊಂಬತ್ತ ಏಳರಲ್ಲಿ ಕನ್ನಡ ಉಪನ್ಯಾಸಕ ಕನ್ನಡ ಉಪನ್ಯಾಸಕಿಯಾಗಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿರ್ತಕ್ಕಂಥ ಇವರು ಎರಡು ಸಾವಿರದ ಐದರಲ್ಲಿ ಕುಪ್ಪಂ ದ್ರಾವಿಡ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಭಾಷೆ ಮತ್ತು ಅನುವಾದ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ಪ್ರಾರಂಭಿಸಿದರು. ಇವರ ಸಂಶೋಧನೆಗಳು ಮತ್ತು ಸಾಹಿತ್ಯ ಸೇವೆ ಅಪಾರವಾದದ್ದು. ಹಾಸ್ಯ ಜನಪದ ಕಥೆಗಳು ಅಂತನ್ನುವ ಎರಡು ಸಂಪುಟಗಳನ್ನು ಪ್ರಕಟಿಸಿದ್ದಾರೆ. ತಮಿಳಿನ ತಮಿಳಿನ ಯಾಪರುಂಗಲ ಕಾರಿಕೈ ಎಂಬ ಛಂದೋಗ್ರಂಥವನ್ನು ಕನ್ನಡೀಕರಿಸಿದ್ದಾರೆ. ವಚನಗಳನ್ನು ತಮಿಳು ಭಾಷೆ ಮಾಡಿದ್ದಾರೆ. ಕುವೆಂಪು ಭಾಷಾ ಭಾರತಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ದತ್ತಿನಿಧಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ.
ಈ ಸುಂದರ ಶುಭ ಸಂಜೆಯ ಶುಭಾಶಯಗಳು. ಡಾಕ್ಟರ್ ಎಸ್ ವಿದ್ಯಾಶಂಕರ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಇದೀಗ ತಾನೇ ಡಾಕ್ಟರ್ ಎಸ್ ವಿದ್ಯಾಶಂಕರ ಪ್ರಶಸ್ತಿ ಹಾಗೂ ಡಾಕ್ಟರ್ ಎಸ್ ವಿದ್ಯಾಶಂಕರ ಪುರಸ್ಕಾರ ಪ್ರದಾನ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ಈ ಪ್ರಶಸ್ತಿ ಪುರಸ್ಕಾರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ನಾಡಿನ ಹಿರಿಯ ಸಂಶೋಧಕರಾದಂಥ ಡಾಕ್ಟರ್ ಸಂಗಮೇಶ ಸವದತ್ತಿ ಮಠ ಅವರೇ, ವಿದ್ಯಾಶಂಕರ ಪುರಸ್ಕಾರವನ್ನು ಸ್ವೀಕರಿಸಿದಂಥ ನಾಡಿನ ಡಾಕ್ಟರ್ ಎಸ್ ವಿದ್ಯಾಶಂಕರ ಅವರು ಸಂಶೋಧನಾ ಕ್ಷೇತ್ರದಲ್ಲಿ ದೊಡ್ಡ ಹೆಸರು. ವಿದ್ಯಾಶಂಕರರ ಹೆಸರಲ್ಲಿ ಕೊಡ್ತಾ ಇರುವಂಥ ಈ ಪ್ರಶಸ್ತಿ ಮುಂದಿನ ಪೀಳಿಗೆಯ ಸಂಶೋಧಕರಿಗೆ ಮತ್ತಷ್ಟು ಸ್ಫೂರ್ತಿ, ಉತ್ಸಾಹ ತುಂಬುತ್ತೆ ಅನ್ನೋ ಆಶಯದೊಂದಿಗೆ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ತಮ್ಮ ಪರಿಚಯ ಸರ್, ತಮ್ಮ ಪರಿಚಯ. ಏ ಅಡಗರ ರೀ cameraman.
ನಾನು professor D V Paramashivamurthy ಅಂತೇಳಿ, ಕುಲಪತಿ, ಕನ್ನಡ ವಿಶ್ವವಿದ್ಯಾನಿಲಯ, ಹಂಪಿ.
Okay, thank you sir.